ನೋಡ್ತಾಯಿ ದೇವರು ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗೆದ ಕರೆ ಹೇಳ್ತಾನೋ ಕರ್ನಾಟಕದ ಬಾಗಲಕೋಟ್ ಜಿಲ್ಲಾ ಭಾಳ ಹೆಸರಾಗೇತೇವ ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ ನೋಡ್ಯವ್ವಾ ಈ ಜಿಲ್ಲಾಕ ಮಳಿಬೇಳಿ ಸಂಪೂರ್ಣ ಭಾಳ ಐತೆವ ಕಟ್ಟಿ ಕಾಳಿ ನೆಟ್ಟು ಪೊಡಸಾಲಿ ಬತ್ತದ ಕಣಜ ಕಟ್ಟಿ ರೈತರು ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ಅನ್ನತಾಯವ್ವ ನೋಡ್ತಾಯಿ ಮಹಲಿಂಗಪುರ ಜಮಖಂಡಿ ಬಾಗಲಕೋಟ್ ಬಾದಾಮಿ ಬಳ್ಳಾರಿ ಕೊಪ್ಪಳ ಕೂಡಲ ಸಂಗಮ ಶ್ಯಾಮೂರ್ ಸುರ್ಪುರ್ ಬೀದರ್ ಇಂಡಿ ರಾಯಚೂರು ಗಂಗಾವತಿ ಗದಗ ಹಾವೇರಿ ಹರಿಹರ ದಾವಣಗೆರೆ ಭಟ್ಕಳ ಕರ್ಕಳ ಭದ್ರಾವತಿ ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತಗದ್ರಪ್ಪ ಧಾರವಾಡ ಸುದ್ದಿ ತಗಿಬ್ಯಾಡ್ರೂ ಧಾರವಾಡ ಸುದ್ದಿ ತೆಗೆದ್ರು ಬಾಯಾಗ ದೊಡ್ಡ ಪೆಡೆ ಬಿತ್ತಂಗ ಹಾಕೈತೆ ಅಂತ ತಿಳಿಸ್ತ ಮೆಲಕ ಹಾಕೋಕೆ ಶುರು ಮಾಡ್ತಾರೆ ಯುವ ನೋಡ್ಯವ್ವ ಇನ್ನು ಮುಂದೆ ವಿಷಯಕ್ಕೆ ಬರನು ತಾಯಿ ನೀನು ದೇವ್ರ ಪುಣ್ಯದಿಂದ ಹುಲ್ಲಳ್ಳಿ ಊರಿಗೆ ಬಂದು ಮುತ್ತೈದ ಮಗಳಾಗಿ ಹದಿನಾರು ಮಕ್ಕಳು ಹಾಡ್ದು ಹಂಡ್ಯಾ ಚೆಲ್ದಂಗೆ ಮುಗದು ಕೊಂದು ಮನಸೂರು ಮೊಣಸೂರ್ಗೊಂದು ನರೇಂದ್ರ ಮಂಗಳಗಟ್ಟಿ ಕುರುಬಗಟ್ಟಿ ಬೆಟಗೇರಿ ಕೊಟಬಾಗಿ ಅಂಬಲಿಕೊಪ್ಪ ಡಮ್ರಿಕೊಪ್ಪ ಲೋಕೂರು ಎಲ್ಲರಿಗೊಂದು ಮಗಳ ಕೊಟ್ಟ ಮನೆ ತುಂಬ ಮಕ್ಕಳು ಮೊಮ್ಮಕ್ಕಳು ಗಿರುಮಕ್ಳು ಕುರಿಣ ನೋಡ್ದಂಗೆ ಅಕ್ಕತ್ತೆ ದಿನ ಚಿಟ್ ಜೋಳ ದೊಡ್ಡ ಸಾಲದಲ್ಲೂ ನನ್ನ ತಾಯಿಯವ ಹುಲ್ಲಲ್ಲಿ ಊರ ಚಂದ ಸೌಕಾರ ಮಣಿ ಚಂದ ಬಂದ ಇಳ್ದೇವ್ರಿ ಊರ ಮುಂದ ಹುಲ್ಲಲ್ಲಿ ಊರ ಚಂದ ಸೌಕಾರ ಮಣಿ ಚಂದ ಹೇಳುವ ಬಂದೇವ್ರಿ ಬಾಗಿಲ ಮುಂದ ಹೇಳುವ ಬಂದೇವ್ರಿ ಬಾಗಿಲ ಮುಂದ ಹೆಂಡ್ರ ಮಕ್ಕಳ ಕರಕೊಂಡ ಬಂಡಿಯ ಹುಡುಕೊಂಡ ಬಂದ ಇಳ್ದೇವ್ರಿ ಊರ ಮುಂದ ಬಂದ ಇಳ್ದೇವ್ರಿ ಊರ ಮುಂದ ಕಲಗಟಿಗೆ ತಾಲೂಕಿನಾಗೂ ನಿಮ್ಗೆ ಕಳಬಳ್ಳಿ ಬಾಳಿವ ಕಳ್ಳಗಿನ ಕತ್ರಿ ಅಂತ ಸಕ್ರೆ ಚೂರಿ ಅಂತ ಸೊಸ್ತಾರ ಕೂಡಿ ಮಣ್ಣು ಹೊಡೆದಾಡಿ ಬಡದಾಡಿ ಕಟ್ ಹರಿದ ಕಪ್ಪಿನ ಹರಿಯಂಗ ಎಲ್ಲರೂ ಬ್ಯಾರಿಯಾಗಿ ಕಲ್ಲಪ್ಪ ಜನ ಕಟ್ಟಿ ಮೇಲೆ ಬ್ಯಾರಿ ಇಟ್ಟ ಹರಿದು ಪಾಪ ಕಟ್ಟಿ ಮೇಲೆ ತಟ್ಟಿ ಕಟ್ಟೊಂದ ಹತ್ತು ಮಾಡ್ಕೊಂತ ಮಾಡ್ ನೋಡಿ ನನಗೂ ದುಃಖ ಬಂತು ನನ್ನ ತಾಯುವ ಬಿಜಾಪುರ್ ಜಿಲ್ಲಾದಾಗು ನಿಮ್ಮ ಮನತನದ ಬಾಡ್ದೇವಾ ಜಿಲ್ಲಾಕ ದೊಡ್ಡ ಮನತಾನ ದ್ರಾಕ್ಷಿ ತೋಟ ದಾಳಂಬ್ರಿ ಮುರಿ ಗಿಡ ದಾದ ನಹಿ ನಹಿ ಅಂತ ಮನೆಯಾಗಿ ಹೀರೋ ಹೊಂಡ ಮಾರುತಿ ಕಾರು ಬಾಗಲ್ ಮುಂದ್ ಮೊದಲು ನೈ ಸಾಕ್ಯಾರ ನಂತ ಮನ್ ನಾನು ಮನಿಗೂ ಹೋಗ್ಬಾರ್ದು ಹೋಗಿ ನಾ ಸಿಕ್ಕ ನಾ ಪುಸಿ ಆಗಿ ಊಟದ ಹತ್ರ ಹರ್ಕೊಂಡು ಕೈಯಾಕ್ ಕಚ್ಚಿಕೊಂಡು ಓಡಿ ಬಂದೀನಿ ನನ್ನ ನನತಾಯಿವ ಹುಲ್ಲಳ್ಳಿ ಊರ ಚಂದ ಸೌಕಾರ ಮನಿ ಚಂದ ಹೆಳವ ಬಂದೇವ್ರಿ ಬಾಗಿಲ ಮುಂದ ಹೆಳವ ಬಂದೇವ್ರಿ ಬಾಗಿಲ ಮುಂದ ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಊಟ ಬಂದ ಇಳದೇವ್ರಿ ಊರ ಮುಂದ ನಾವು ಬಂದ ಇಳದೇವ್ರಿ ಊರ ಮುಂದ ಬೆಳಗಾವ್ ಜಿಲ್ಲಾದಾಗು ನಿಮ್ಮ ಮನೆತನ ದಾಡ್ದೇವೆ ಮತ್ತು ಪೌಣಿ ಪಟಗಾದ ಪೌಂಡ್ಯಾರು ಸೆರೆನಿ ಎತ್ತು ಕಬ್ಬು ಬಾನಿ ಬಾಳಿ ಬೆಲ್ಲ ಭತ್ತ ಟೆಂಪು ಟ್ಯಾಕ್ ಬಸ್ನೇ ತಗೊಂಡ್ ಯಾಕೆ ಈಗ ಬಂದ್ರಿ ಯವ್ವ ಕಾನಾಪುರ್ ಗಾಡಿ ಬಂದ್ರಾಗೇವಾಡಿ ಬಾಗೇವಾಡದಾರಿಗೆ ಬಂದ್ವ ಟೆಂಪುಕ್ ಬಂದಿರೋ ಅಷ್ಟಿಗೆ ಬಂದಿರೋ ಆರಾಮ್ ಮಾಡಿದ್ರ ಎಲ್ಲರೂ ಅವು ಕಡ್ಡಕ್ ಅಂತ ಹಾಡಲು ಭತ್ತ ತೋಳ್ಸಕ್ ಹಾಕಿದ್ರಿ ಯವ್ವ ಕಬ್ಬು ಕಳ್ಸಿದ್ರಿ ಕಡ್ಡವ ಹಾಡಲು ಹಣ್ಣು ಆರಾಮ್ ಮಾಡ್ದ್ರ ಮಾಡತಕ್ಕದ್ರು ಮತ್ತ್ ಹಣ್ಣ ನೋ ಕೊಡೋ ಕೊಡುವ ಮತ್ ಯಾರಿಗಟ್ಟಿಗಿಟ್ರಿ ಬಾಳ ಕೆಟ್ಟ ಅದೇತಿ ಅಂತ ಹೇಳಿ ಚಂದ ಮಾತಾಡ್ತಾರ ಅಣ್ಣ ಯವ ಹೊಲ್ಲಲ್ಲಿ ಊರ ಚಂದ ಸೌಕಾರ ಮಣಿ ಚಂದ ಹೇಳುವ ಬಂದೇವ್ರಿ ಬಾಗಿಲ ಮುಂದ ಹೇಳುವ ಬಂದೆವ್ರಿ ಬಾಗಿಲ್ಲ ಮುಂದ ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿ ಹುಡುಕೊಂಡ ಬಂದ ಇಳದೇವ್ರಿ ಊರ ಮುಂದ ಬಂದ ಇಳದೇವ್ರಿ ಊರ ಮುಂದ ನೋಡ್ತಾ ಈ ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರಿವ ನಿಮ್ ಮುನ್ನೂರ ಅರವತ್ತು ವರ್ಷದಲ್ಲಿ ಬರಗಾಲಿ ಬಿದ್ದು ನೀವು ಈ ಊರಿಗೆ ಬಂದವ್ರಿವ ನಿಮ್ ಮಂದಿಯವರು ಗುಡ್ಡದೆಲ್ಲ ಮಹಿಳಾ ಲಿಂಗಪ್ಪ ಯವ್ವ ನೋಡ್ತಾ ಈ ಮನೆಯ ಗಿರೇತಿಯಲ್ಲಿ ಅಂದ್ರ ದೊಡ್ಡ ಬಸಪ್ ನೋಟ್ಲೆ ಸಣ್ಣ ಬಸಪ್ಪ ಸಣಸ ಚಿಕ್ಬಸಪ್ಪ ನೋಟ್ಲಿ ಚಿಕ್ಕ ಚಿಕ್ಕ ನೋಟ್ಲೆ ಕರಿಬಸಪ್ಪ ಕರಿಬಸಪ್ ನೋಟ್ಲೆ ಮರಿಬಸಪ್ಪ ಮರಿಬಸಪ್ಪ ನೋಟ್ಲಿ ಇರ್ಬಸಪ್ಪ ಇರ್ಬಸಪ್ಪ ನೋಟ್ಲಿ ಗಿರಿಬಸಪ್ಪ ಗಿರಿಬ ನೋಟ್ಲೆ ಸೆದಪ್ಪ ಅಂತ ಹುಟ್ಟಿ ಮೂರು ಮಂದಿ ಹೆಂಡ್ರನಾಗಿ ಮೂವತ್ತಾರು ಮಕ್ಕಳು ಹಣದ ಊರು ಬಿಟ್ಟು ಹೋದ್ ಇನ್ನೂ ಬಂದಿಲ್ಲ ಅನ್ನತಾಯಿವ ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತನದಾಗ ಆನಂದ ಆಗಲಿ ಇವ ಕುಂತ ಕುಂತವ್ರು ನೆನಪು ತಗದು ಕಣ್ಣೀರು ಹಾಕಬಿಡಿಯುವ ಇಂದಿಲ್ಲ ನಾಳೆ ಮಕ್ಕಳು ನೆನಪಾಗಿ ಬಂದ ಬರ್ತಾನು ನನ್ನ ಇವ ಮ್ಯಾಗಿ ನೋಡಿ ಸಾವಕರೊಂದ್ ಕಡೆ ಕಣಿಕೆ ಕೊಟ್ಟಾರೆ ಹೊತ್ತೇಳಿಗೆ ನೋಣಿ ಸೌಕರೊಂದ್ ಬಿಟ್ಟಿ ಹೊಟ್ಟು ಕೊಟ್ಟಾರು ಕಡಿಕೆ ನೋಡಿ ಸೌಕರೊಂದ್ ಹಂಡೆ ಕೊಟ್ಟಾರು ನಡಿ ನೋಡಿ ಸೌಕರಂದ್ ಗಿಂಡಿ ಕೊಟ್ಟಾರು ನಾನು ಹಿಂತ್ ಚಂದ ಕಣವ್ ಇಂತ ಒಂದ್ ಹತ್ತದಂಗೆ ಇಬ್ಬರು ಕೊಟ್ಟರು ಬಾಳ ಪುಣ್ಯ ನನ್ನ ಇತ್ತು ಧನ್ಯವಾದಗಳು ಈ ದೇವರು ಸಾಕ್ಷಿಯಾಗಿ ಕಂಚಿನ ಪತ್ರ ತಗದ ಕರೆ ಹೇಳ್ತಾನು ಕರ್ನಾಟಕದಾಗ ಬಾಗಲಕೋಟ್ ಜಿಲ್ಲಾ ಬಾಳ ಹೆಸರಾಗೈತೆವಾ ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗೆ ನೋಡಿ ನೋಡಿಯವ್ವ ಈ ಜಿಲ್ಲಾಕ್ಕೆ ಮಳಿಬೇಳಿ ಸಂಪೂರ್ಣ ಐತಿ ಆ ಕಟ್ಟಿ ಕಾಳಿ ನೆಟ್ಟು ಪೊಡಸಾಲಿ ಹಾಕಿ ಬತ್ತದ ಕಣಸ ಕಟ್ಟಿ ರೈತರು ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ಅಣ್ಣತ್ತಾಯವ್ವ ತಾಯಿ ಮಹಲಿಂಗಪುರ್ ಜಮಖಂಡಿ ಬಾಗಲಕೋಟ ಬಾದಾಮಿ ಬಳ್ಳಾರಿ ಕೊಪ್ಪಳ ಕೊಡಲ ಸಂಗಮ ಶಾಪುರ್ ಸುರ್ಪುರ್ ಬೀದರ್ ಇಂಡಿ ರಾಯಚೂರು ಗಂಗಾವತಿ ಗದಗ ಹಾವೇರಿ ಹರಿಹರ ದಾವಣಗೆರೆ ಭಟ್ಕಳ ಕರ್ಕಳ ಭದ್ರಾವತಿ ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗೆದ್ರಿ ಧಾರವಾಡ ಸುದ್ದಿ ತೆಗಿಬ್ಯಾಡ್ರೂ ಧಾರವಾಡ ಸುದ್ದಿ ತೆಗೆದ್ರು ಬಾಯಾಗ ದೊಡ್ಡ ಪೆಡೆ ಬಿದ್ದಂಗೆ ಹಾಕೈತೆ ಅಂತ ತಿಳಿಸ್ತಾ ಮೆಲಕ ಹಾಕೋಕೆ ಶುರು ಮಾಡ್ತಾರೆ ಯವ್ವ ನೋಡಿಯವ್ವ ಇನ್ನು ಮುಂದೆ ವಿಷಯಕ್ಕೆ ಬರನು ತಾಯಿ ನೀನು ದೇವ್ರ ಪುಣ್ಯದಿಂದ ಹುಲ್ಲಳ್ಳಿ ಊರಿಗೆ ಬಂದು ಮುತ್ತೈದು ಮಗಳಾಗಿ ಹದಿನಾರು ಮಕ್ಕಳು ಹರಡ್ದು ಹಂಡ ಚೆಲ್ದಂಗೆ ಮಂಡ್ಯ ಕೊಂದು ಮುಗಿದುಕೊಂಡು ಮೊಣಸೂರ್ಗೊಂದು ನರೇಂದ್ರ ಮಂಗಳಗಟ್ಟಿ ಕುರುಬಗಟ್ಟಿ ಬೆಟಗೇರಿ ಕೊಟಬಾಗಿ ಅಂಬಲಿಕೊಪ್ಪ ಡಮ್ರಿಕೊಪ್ಪ ಲೋಕೂರು ಎಲ್ಲರಿಗೊಂದು ಮಗಳ ಕೊಟ್ಟ ಮನೆ ಮಕ್ಕಳು ಮೊಮ್ಮಕ್ಕಳು ಮಕ್ಕಳು ಕುರಿನ ನೋಡ್ದಂಗೆ ಅಕ್ಕತ್ತೆ ದಿನ ಚಿಟ್ ಜೊಳ ದೊಡ್ಡ ಸಾಲದಲ್ಲೂ ನನ್ನ ತಾಯಿಯವ ಹುಲ್ಲಳ್ಳಿ ಊರ ಚಂದ ಸೌಕಾರ ಮಣಿ ಚಂದ ಬಂದ ಇಳ್ದೇವ್ರಿ ಊರ ಮುಂದ ಹುಲ್ಲಳ್ಳಿ ಊರ ಚಂದ ಸೌಕಾರ ಮಣಿ ಚಂದ ಹೇಳುವ ಬಂದೇವ್ರಿ ಬಾಗಿಲ ಮುಂದ ಹೇಳುವ ಬಂದೇವ್ರಿ ಬಾಗಿಲ ಮುಂದ ಗಂಡ್ರ ಮಕ್ಕಳ ಕರಕೊಂಡ ಬಂಡಿಯ ಹುಡುಕೊಂಡ ಬಂದ ಇಳ್ದೇವ್ರಿ ಊರ ಮುಂದ ಬಂದ ಇಳ್ದೇವ್ರಿ ಊರ ಮುಂದ ಕಲಗಟಿಗೆ ತಾಲೂಕಿನಾಗೂ ನಿಮ್ಗೆ ಕಳಬಳ್ಳಿ ಬಾಳವ ಕಳ್ಳಾಗಿನ ಕತ್ರಿ ಅಂತ ಸಕ್ಕರೆಗಿನ ಚೂರಿ ಅಂತ ಸೊಸ್ತಾರ ಕೂಡಿ ಮಣ್ಣು ಹೊಡೆದಾಡಿ ಬಡದಾಡಿ ಕಟ್ ಹರಿದ್ ಕಬ್ಬಿಣ ಹರಿಯಂಗ ಎಲ್ಲರೂ ಬ್ಯಾರಿಯಾಗಿ ಕಲ್ಲಪ್ಪ ಜನ ಕಟ್ಟಿ ಮೇಲೆ ಬ್ಯಾರಿ ಇಟ್ಟು ಪಾಪ ಕಟ್ಟಿ ಮೇಲೆ ತಟ್ಟಿ ಕಟ್ಟೊಂದ ಹತ್ ಮಾಡ್ಕೊಂತ ಉಣ್ಣದ್ ನೋಡಿ ನನಗೂ ದುಃಖ ಬಂತು ನನ್ನ ತಾಯುವ ಬಿಜಾಪುರ ಜಿಲ್ಲಾದಾಗು ನಿಮ್ಮ ಮನತನದ ಒಡ್ದೈತಿವ್ ಜಿಲ್ಲಾಕ ದೊಡ್ಡ ಮನತನ ದ್ರಾಕ್ಷಿ ತೋಟ ದಾಳ ಮುರಗಿಡ ದಾದ್ ನಹಿ ಪಿರದಹಿ ಅಂತ ಮನೆಯಾಗಿ ಹೀರೋ ಹೊಂಡ ಮಾರುತಿ ಕಾರು ಬಾಗಲ್ ಮುಂದ್ ಮೊದಲು ನೈ ಸಾಕ್ಯಾರ ನನ್ನ ತಯ ಮ ನಾನು ಮನೆಗೂ ಹೋಗ್ಬಾರ್ದು ಹೋಗಿ ನಾ ಸಿಕ್ಕ ನಾ ಆಗಿ ಊಟದ ಹತ್ರ ಹರ್ಕೊಂಡು ಕೈಯಾಕ ಕಚ್ಚೊಡ್ಕೊಂಡು ಕಿತ್ತು ಓಡಿ ಬಂದೀನಿ ನನ್ನತಾಯಿವ ಹುಲ್ಲಳ್ಳಿ ಊರ ಚಂದ ಸೌಕಾರ ಮನಿ ಚಂದ ಹೇಳುವ ಬಂದೇವ್ರಿ ಬಾಗಿಲ ಮುಂದ ಹೆ ಬಂದೇವ್ರಿ ಬಾಗಿಲ ಮುಂದ ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಊಟ ಬಂದ ಇಳದೇವ್ರಿ ಊರ ಮುಂದ ನಾವು ಬಂದ ಇಳದೇವ್ರಿ ಊರ ಮುಂದ ಬೆಳಗಾವಿ ಜಿಲ್ಲಾದಾಗೂ ನಿಮ್ಮ ಮನೆತನ ದ್ವಾರದೈತೆ ಮುತ್ತು ಪೌಣಿಸ್ ಪಟಗದ ಪೌಂಡ್ಯಾರು ಶರತಿನಿ ಎತ್ತು ಕಬ್ಬು ಬಾನಿ ಬಾಳಿ ಬೆಲ್ಲ ಭತ್ತ ಟ್ಯಾಂಪು ಟ್ಯಾಕ್ ಬಸ್ನೇ ಯಾಕೆ ಯಾವ ಈಗ ಬಂದ್ರಿ ಯಾವ ಕಾನಾಪುರ್ ಗಾಡಿ ಬಂದ್ರು ಬಂದಿರೋ ಟೆಂಪುಕ್ ಬಂದಿರೋ ಅಷ್ಟಿಗೆ ಬಂದಿರೋ ಆರಾಮ್ ಮಾಡಿರೋ ಎಲ್ಲರೂ ಅವು ಕಡ್ಡವ ಅಂತ ಹಾಡಲು ಭತ್ತ ತೋಳ್ಸಕ್ ಹಾಕಿದ್ರಿ ಯೌ ಕಬ್ಬು ಕಳ್ಸಿದ್ರಿ ಕಡ್ಡಾವಡಲು ಆರಾಮ್ ಮಾಡ್ದು ಮಾಡತಕ್ಕಿದ್ರು ಮತ್ತ್ ಹಣ್ಣ ನೋವು ಕೊಡ ಕೊಡುವ ಯಾರ್ ಯಾರ ಪಾಟಿ ಗಿಟ್ರಿ ಬಾಳ ಕೆಟ್ಟ ಅಂತ ಅದಿತ್ತೇಳಿಗನ್ನ ಚಂದ ಮಾತಾಡ್ತಾರ ಯವ ಹೊಲ್ಲಲ್ಲಿ ಊರ ಚಂದ ಸೌಕಾರ ಮಾಡಿ ಚಂದ ಹೇಳುವ ಬಂದೇವ್ರಿ ಬಾಗಿಲ ಮುಂದ ಹೇಳುವ ಬಂದೆವ್ರಿ ಬಾಗಿಲ ಮುಂದ ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿ ಹುಡುಕೊಂಡ ಬಂದ ಇಳದೇವ್ರಿ ಊರ ಮುಂದ ಬಂದ ಇಳದೇವ್ರಿ ಊರ ಮುಂದ ನೋಡ್ತಾ ಈ ಆದಿಪುರದಲ್ಲಿ ನೀವು ಗುಲ್ಬರ್ಗ ಜಿಲ್ಲಾದವ್ರಿವ ನಿಮ್ ಮುನ್ನೂರ ಅರವತ್ತು ವರ್ಷದಲ್ಲಿ ಬರಗಾಲ ಬಿದ್ದು ನೀವು ಈ ಊರಿಗೆ ಬಂದವ್ರಿವ ನಿಮ್ ಮಂದಿಯವರು ಗುಡ್ಡದೆಲ್ಲ ಮಹಿಳಾ ಲಿಂಗಪ್ಪ ಯವ್ವ ನೋಡ್ತಾ ಈ ಮನೆಯ ಗಿರೇತಿಯಲ್ಲಿ ಅಂದ್ರ ದೊಡ್ಡ ಬಸಪ್ ನೋಟ್ಲೆ ಸಣ್ಣ ಬಸಪ್ಪ ಸಣ್ಣ ಚಿಕ್ಬಸಪ್ಪ ಚಿಕ್ಕ ಬಸಪ್ಪ ಚಿಕ್ಕ ನೋಟ್ಲೆ ಕರಿಬಸಪ್ಪ ಕರಿಬಸಪ್ ನೋಟ್ಲಿ ಮರಿಬಸಪ್ಪ ಮರಿಬಸಪ್ಪ ನೋಟ್ಲಿ ಇರ್ಬಸಪ್ಪ ಇರ್ಬಸಪ್ಪ ನೋಟ್ಲಿ ಗಿರಿಬಸಪ್ಪ ಗಿರಿಬ ಸಪ್ ನೋಟ್ಲೆ ಸೆದಪ್ಪ ಅಂತ ಹುಟ್ಟಿ ಮೂರು ಮಂದಿ ಹೆಂಡ್ರನಾಗಿ ಮೂವತ್ತಾರು ಮಕ್ಕಳು ಹಣದ ಊರು ಬಿಟ್ಟು ಹಾ ಇನ್ನೂ ಬಂದಿಲ್ಲ ನನ್ನ ಇವ ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತನದಾಗ ಆನಂದ ಆಗಲಿ ಇವ ನೀ ಪಡಿಸಲಾ ಕುಂತವ್ರು ನೆನಪು ತೆಗೆದು ಕಣ್ಣೀರು ಹಾಕಬಿಡಿಯುವ ಇಂದಿಲ್ಲ ನಾಳೆ ಮಕ್ಕಳು ನೆನಪಾಗಿ ಬಂದ ಬರ್ತಾನು ನನ್ನ ಇವ ಮ್ಯಾಗಿ ನೋಣಿ ಸೌಕರೊಂದ್ ಕಡೆ ಕಣಿಕ ಕೊಟ್ಟಾರೆ ಒತ್ತೆಳಗ್ಗೆ ನೋಣ ಸೌಕರಂಗ್ ಬಿಟ್ಟಿ ಹೊಟ್ಟು ಕೊಟ್ಟಾರು ಕಡಿಕೆ ನೋಡಿ ಸೌಕರೊಂದ್ ಹಂಡೆ ಕೊಟ್ಟಾರು ನಡಿ ನೋಡಿ ಸೌಕರಂದು ಗಿಂಡಿ ಕೊಟ್ಟಾರು ನಾನು ಇಂತ ಚಂದ ಕಣ ಇಂಥ ಒಂದು ಹತ್ತದಿಂದ ಹಂಗೆ ಇಬ್ಬರು ಕೊಟ್ರೆ ಬಹಳ ಪುಣ್ಯ ಜೋರ ನನ್ನತಾಯಿವನ್ಯವಾದಗಳು